ಪುಣ್ಯ ಬರೆ ಬರೆದು ಶಿವಗ ಏನ ಕಾರಣ?
ಪಾಪ ಬಿಟ್ಟ
ಮಾಡೋದಿತ್ತ ಯೋಗ ಸಾಧನ.
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ಅವಂಗ ಪಾಪ ಅಲ್ಲೇನ.
ದೋಷ ಲೇಣ ಪಾಪ ಲೇಣ.
ಏ ಗಜಾಸುರ ದೈತ್ಯನ ಮರಣ
ಮಾದೇವ ಕಟೋಣ ಪ್ರಾಣ.
ಏ
ಪರ ಹತ್ಯೆ ಮಾಡುವಾತ ಪಾಪ ಲೇನ.
ನಿನ್ನ
ಲೋಕನಾಥ ಮಾಡೋ ಕೃತ್ಯ ರೀತಿ ಹೌದೇನ?
ಅವನ ಜಾತಿ
ನಿಮ್ಮ ಜಾತಿ ಹೌದೇನ? ಹಾಗೆ ಆಗ, ಆಗ, ಹಾಗೆ, ಹಾಗೆ.
ನಿನ್ನ ಕತೆ ಅವನ
ಲೋಕನಾಥ ಮಾಡೋ ರೀತಿ ಹೌದೇನ? ಜಾತಿ ಹೌದೇನ? ಹಾಗೆ ಆಗ, ಆಗ, ಹಾಗೆ, ಹಾಗೆ.
ದೇವಲೋಕದಾಗ ಹುಟ್ಟಿರುವಂಗ
ದೇವ ಸುದಿ ದಾಸಿ ಹೇಳ್ತೆ.
ಹೇ ಸವಿ
ಸವಿ ಹತ್ತಿ ತಿಂದಂಗನೋ ಬಾಳೆ ಹಣ.
ಬಡಾಯಿ ಮಾಡಿ
ಕಡಿ ಎಳಸಿ ಹೇಳ್ತೇವ ನಿನ್ನ ಸಾಂಬಾನ.
ಸಾಂಬನ
ಐದು ನಾಮ ಕೇಳ್ತಾನೆ ಹೆಸರ ಏನೇನ?
ಆತುರ.
ಹೆಸರ ಏನೇನ?
ಏ ಬಾಳ ದಿನಕ್ಕ ಬಿದ್ದದ ಗಂಟ.
ಗೋಳ ಹೇಳಿ ಹೋಗಬೇಡ ಹೊಂಟ.
ಹೇ ಒಂದೊಂದು ಮುಖದಿಂದ
ಯಾರ್ಯಾರಾಗ್ಯಾರ ಹೇಳುವ ಬಾಣ.
ಇದರ
ಜನ ಹೇಳುವ ಸಭಾದಾಗ ಯಾಕ ಅನುಮಾನ? ಹಾಗೆ ಆಗ, ಆಗ, ಹಾಗೆ, ಹಾಗೆ.
ಇದರ ಜನ
ಹೇಳುವ ಸಭಾದಾಗ ಯಾಕ ಅನುಮಾನ? ಹಾಗೆ, ಆಗ, ಹಾಗೆ, ಹಾಗೆ.
ಮೊದಲಾದಿ ನಾರಾಯಣಗ
ಆರದಲ್ಲಿ ಆದರೇತ
ಹೇ
ಆಧಾರಿಲ್ಲದ ಯಾವ ದೇವರ ಹತ್ರ ನಿಂತಾನ?
ನಮ್ಮ ನಾರಾಯಣಗ
ನಿನಗೆ ನಾರದ ಮುನಿ ಗುರು ಅಲ್ಲೇನ?
ಕೃಷ್ಣನ ಹೆಂಡರ ಮನೆಗೆ
ನಾರದ ಮುನಿ ವಾದವಲ್ಲೇನ?
ಓಡಿ
ವಾದವಲ್ಲೇನ?
ಏ 16,000 ಗೋಪ್ಯರ ಮ್ಯಾಲ
ಮನಸಮಾನ ನಾರದ ಮುನಿ
ಹೇ ಜಾರ
ಕರ್ಮ ಗುರಿಯಾಗುವ ಏನ ಕಾರಣ?
ಹೆಣ್ಣಿನ
ಶಾಪದಿಂದ ನಾರದ ಸಾಚಿ ಮಕ್ಕಳನ.
ಹೆಣ್ಣಿನ ಶ್ರಾಪದಿಂದ
ಅವನ ಮಕ್ಕಳನ.
ಪಾರ್ವತಿಯ
ಮಗ ಗಣಪತಿ ಮಗ ಗಣಪತಿ ಗಣಪತಿ ಮಗ ಗಣಪತಿ
ಹಂಗ ತಂದೆಯ
ತಂದೆಯ ಅಧಿಪತಿ
ಎಂತ ತಾಯಿ
ಹರ ಪತಿವರ ಹರ ಪತಿವರ ಅದೇ ಪತಿವರ ಹರ ಪತಿವರ ಅದೇ
ಸೂರ್ಯ ಚಂದ್ರಮ ಹುಟ್ಟ್ಯಾರ.
ಹುಟ್ಟ್ಯಾನ ಜ್ಯೋತಿ
ಏ ರೊಕ್ಕದ ಆಸೆಕಾಗಿ
ಶೇಖಾಂಗವಾದ್ರೆ ಬೇಡ ರೊಕ್ಕದ ಶೇಖಾಗೆ ಶೇಖಾಂಗವಾದ್ರೆ ಬೇಡ
ರೊಕ್ಕದ ಆಸೆಕಾಗಿ ಸಿಕ್ಕ
ಶೇಖಾಂಗವಾದ್ರೆ ಬೇಡ
ಏ ಸೈಲ ಬಿದ್ದ ಓಡಿ ಬಂದು
ಸವಿ ಹತಾನ
ತುಳದ ಬಿಟ್ಟನ ಉಳದ ಹೋಗು
ಯಾಕ ಅನುಮಾನ
ಹಂಗಿನ ಮಳ್ಳ ಮಾಡು
ಬೋಲ ನಿನಗ ಯಾವ ಗೊತ್ತಾನ ಯಾವ ಹೇಳಾನ
ಹಿಂಗ ಏ ಗಜಾಸುರ ದೈತ್ಯನ ಮರಣ ಏ ಪರರ ಹತ್ಯೆ ಮಾಡುದಾತ ಪಾಪ ನಿನ್ನಲ್ಲ.
ಮಾನುಕೃತ ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ?
ಮತ್ತೇನು ಕೇಳತ್ತಿರ್ತಮ್ಮ?
ಏನ್ ಕೇಳ್ಯಾರು?
ಇನ್ನೀ ಮುಂದೆ ಬರುದಿನ.
ಗಮನ ಗೈಡವನನ್ನು.
ಅದಕ್ಕ ಹೇಳತ್ಯಾರ ಎಲ್ಲ ಪರಮಾತ್ಮನ ಮಾಡ್ಯಾನತ್ತ.
ಹೌದೌದು. ಏನ್ ಹೇಳ್ಯಾರು? ಹೌದ್.
ಪಾರ್ವತಿ ಕೂನಿಲ್ಲತ್ತಮ್ಮ.
ಹೌದೌದು, ಕೊಂಡಿರ್ತಾರ.
ಅದಕ್ಕ
ಏನಾಗಿದ್ರು ಅಲ್ಲಿ?
ಇನ್ನೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ಯಾರು?
ಏನಂತ ಹೇಳಿ
ಏನತ್ತ?
ನಮ್ಮ ಬಸಣ್ಣ ಮಾಸ್ತರ ಹೇಳತ್ತಿದ ಅದ್ರೊಳಗೆ ಗೂಳಿ ಡೈರೆಕ್ಟ್ ಹೋಗೋದಾಗದ ಮಾಡಂಗಿಲ್ಲತ್ತ ನಾವು ಹೇಳಿ.
ಹೌದೌದು, ಏನತ್ತ? ಹೌದ. ಹೌದೌದು, ಏನ್ ಹೇಳ್ತಾನು?
ಅವ್ರೇನ್ ಹೇಳತ್ತಾರು?
ಏನ್ ಹೇಳ್ದ?
ಅದು ಯಾಕ ಆಕಳ ಗೋಮಾತ್ರ ಕುಡಿತೈತ ಮತ್ತ ಮ್ಯಾಲ ನೋಡ್ತೈತತ್ರಿ.
ಹೌದೌದು. ಹೌದ.
ಏನಂತ ಹೇಳಿ ಈ ದಿನ ಕೆಲಸಕ್ಕೂ ಬಂದೈತೋ ಇಲ್ಲ ಅಂತ ಹೇಳಿ ನೋಡ್ತೈತದ.
ಏನತ್ತ? ಹೌದೌದು.
ಸುಮ್ಮ ಒಂದು ಮಾತು ಮಾತಾಡೋಣ ತಮ್ಮ.
ಹೌದು, ಹೇಳ್ದಂಗೆ.
ಅದು ಕೆಲಸಕ್ಕೂ ಬಂದೈತೋ ಇಲ್ಲ ಅಂತ ಹೇಳಿ ಆದ್ರ ಗೋಮಾತ್ರ ಕುಡಿದು ಆ ಗೂಳಿ ನೋಡ್ತು.
ಹೌದ್. ಹೌದೌದು.
ಗೂಳಿ ಅಂದ್ರ ಗಂಡ.
ಹೌದು.
ಈಗ ಮನ್ಯಾಗ ಲಗ್ನ ಆಗಿರ್ತದ.
ಹೌದೌದು.
ಇವ್ರ ಮಾತಿನ ಮ್ಯಾಗ ಇವ್ರು ಹೆಂಗಸ್ರದ್ ಕುಡ್ದ ನೋಡ್ತಾರ ನಂಗತ್ಲ ಇಂಟು.
ಏನಾಯ್ತು? ಹಂಗ್ಯಾಗ ಬಸಪ್ಪ.
ಅವನೇ ಹೇಳನಿಲ್ಲ.
ಹೌದೌದು.
ಆ ಗೂಳಿ ಏನ್ ಮಾಡ್ತದತ್ತ?
ಏನು ಮಾಡ?
ಇದನ್ನು ಕುಡಿದು ಮ್ಯಾಗ ನೋಡ್ತೈತತ್ತ.
ಹೌದೌದು.
ಏನಂತ ಹೇಳಿ?
ಏನಂತ?
ಪರಮಾತ್ಮ ಕೇಳ್ತೈತತ್ತ. ಲಕ್ಷ್ಮಣ ಹೇಳ್ತಾನೆ.
ಹೌದೌದು.
ಏನಂತ ಕೇಳ್ತೈತತ್ತ?
ಏನಂತ ಕೇಳ್ತವ?
ಇದಕ್ಕೆ ನಾವು ಹೋಲೆ ಬೇಡತ್ ಕೇಳ್ತೈತತ್ತ.
ಹೌದೌದು.
ಈಗ ಮನ್ಯಾಗ ಮಕ್ಕಳ ಮಾಡ್ಬೇಕಾದ್ರ ಇವು ಇವ್ರ ಅಪ್ಪನ ಕೇಳ ಬರ್ತಾನ ಇದು ಹಾಸಿಗೆ.
ಹತ್. ಹೌದೌದು. ಏ ಹಂಗ್ಯಾಗ ತಂಗಿ?
ಹಾ.
ಹಂಗ್ಯಾಗ?
ಯಾರಂದ್ರೆ ಕೇಳಿ ಮಕ್ಕಳ ಮಾಡ್ತಾರಂದ್ರ ಮಕ್ಕಳಾಗಂಗಿಲ್ಲ.
ಎಲ್ಲಲ್ಲ.
ಒಳಗ ನೇಟಿದ್ದ ಮಟ್ಟ ಮಕ್ಕಳ ಮಾಡ್ತಾರಂತಮ್ಮ.
ಹೌದೌದು.
ಎಲ್ಲಾರ್ಗಿ ಮಕ್ಕಳಾಗ್ತಾವ.
ಏನಲ್ಲ.
ಅದು ಹೆಂಗ?
ಹಂಗ್ರಿ.
ಇನ್ನೊಂದು ಮಾತು ಹೇಳ್ಯಾರಿ.
ಏನು ಮಾಡ?
ಮತ್ತ ಮ್ಯಾಗ ನೋಡ್ತೈತದ.
ಹೌದೌದು.
ಮತ್ತ ನೀನು ಮಾಡಾಗ ಮ್ಯಾಗ ನೋಡ್ಬೇಕಲ್ಲ.
ಏನದ?
ನಿಂದ್ಯಾಕ ತೆಳಗ ಚೆಂಡ ಇರ್ತೈತಿ?
ಹೌದೌದು.
ನೀ ದೊಡ್ಡವದಿಲ್ಲ?
ಹತ್.
ಮ್ಯಾಲ ನೋಡ್ಕೋತ ಮಾಡ್ಬೇಕು.
ಹೌದ.
ತೆಳಗ ಯಾಕೆ ನೋಡ್ತಿ?
ಹೌದೌದು.
ನೀ ಏನ್ ಮಾಡ್ರು ಹೆಂಗ?
ಹಂಗವ.
ನಿನ್ನ ತೆಳಗ ತಲಿ.
ಹೌದ ನಾನು.
ಏನ್ ಮಾಡ್ರು ಮತ್ತ ನನ್ನ ಮ್ಯಾಲ ತಲಿ.
ಹೌದೌದು.
ಏನ್ ಮಾಡ್ರು ಮತ್ತ ನಾವು ಮ್ಯಾಲ.
ಹತ್.
ನಿನ್ನ ಕೆಲಸ ಹಂಗಿಲ್ಲಪ್ಪು.
ಏನಲ್ಲ.
ನೀ ಮಾತಾಡ್ಬಾ, ಇದಕ್ಕೆ ಬರೋಬರಿ ಒಪ್ತೈತಿ.
ಇದಕ್ಕೆ ನೋಡಿ ಇಲ್ಲಿ.
ನೀವ್ ಹೆಂಗ ತಿರುಗ್ತಾರ ನೋಡ್ರಿ, ಮದ್ವೆ ಅಂದ್ರ ಮದ್ವೆ ಮಗ ತಿರುಗಿದಂಗ.
ಏ ಸಣ್ಣ ಹುಡುಗದ ನಾವು ಏನ ಬೇಡ ಅವಂಗ. ಹುಡುಗದಾನ ಹುಡುಗ, ನಮ್ಮ ಮ್ಯಾಲದ ಹುಡುಗ ಅವನ ಈಗ.
ಹೋ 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 ಹೋ.
ಹಾ.
ಮದುಮಗನ ಮಾಡಿ ಮತ್ತೆ.
ಹಾ.
ಅದಕ್ಕೆ ತಮ್ಮ.
ಹಾಯ್, ಏನಾತು?
ಇರ್ಲಿ.
ಹಾ ಹಾ.
ಯಾಕಂದ್ರ ಎಲ್ಲ ನನ್ನಿಂದ ಆಗೈತಿ.
ಹಾ ಹಾ.
ನಾ ಮಾಡೀನಿ ಅಂತ ಹೇಳತ್ಯಾರ.
ಹಾ, ಹೇಳತ್ತಾರಿ.
ಇದು ಅಲ್ಲಪ್ಪ.
ಏನಾಗ್ತದ?
ಯಾವ ವಾಲ್ಮೀಕಿ ಸೀತಾನ ಸುದ್ದಿ ಬಂದದ.
ಹಾ, ಏನ್ ಹೇಳತ್ತಾರು?
ಸೀತಾ ಏನ್ ಮಾಡಿವತ್ತ?
ಹಾ ಹಾ.
ಅರ್ಬಿ ತೊಯ್ಲಕ್ ಹೋಗಿವತ್ರಿ ಹಳ್ಳದಾಗ.
ಹೌದ್ ಹೌದು.
ಅಲ್ಲಿ ಮಂಗ್ಯಾಗಳಿದ್ವತ್ತ.
ಹಾ, ಹೇಳತ್ತಾರಿ.
ತಮ್ಮ ಕೂಸುಗಳನ್ನ ಒಗದಾಡ್ಲತ್ತಿದ್ವತ್ತ.
ಹಾ ಹಾ, ಏನಾತ ಅವಾಗ?
ಈ ದಂಡಿಗೆ ನಾ ದಂಡಿಗೆ, ಆ ದಂಡಿಗೆ ನೀ ದಂಡಿಗೆ ಜಿಗದಾಡ್ಲಕತ್ತಿದ್ವತ್ತ.
ಹಾ, ಆ ದಂಡಿನಿಂದ ಹಾ ಜಿಗಿದಲ್ಲತ್ತಿದ್ವು ಅಂತ ಹೇಳ್ತಾರು. ಹಾ ಹಾ.
ಸೀತಾ ತೆಳ ಕೂತು ಒಂದು ಮಾತಂದಳತ್ತ.
ಹಾ, ಏನತ್ತಾರ?
ಹೇ ಮಂಗಗೌಡ್ರೆ, ತೆಳಗ ನೀರ್ ಹರಿಲಕತ್ತದ.
ಹಾ. ಹೌದ್ ಹೌದು.
ಜೋರ್ ಕರ್ತ.
ಹಾ ಹಾ.
ನಿಮ್ಮ ಕೈ ಒಳಗಿಂದ ಕೂಸು ಜರದ ತೆಳಗ ಬಿದ್ರ ನೀರು ಪಾಲಾಗಿ ಹೋಗ್ತತಿ.
ಏನಾಗ್ತದ? ಹಾ ಹಾ.
ಹಿಂಗ ಮಾಡಬೇಡ್ರಿ ನೀವು ಅಂದ್ರತ್ತ ಮಂಗ್ಯಾಗಳಿಗೆ.
ಹೌದೌದ್ರಿ. ಅವಾಗ
ಅವಾಗ ಮಂಗ್ಯಾಗಳು ಹೊಳೆ ಅಂದ್ರತ್ತ.
ಏನತ್ತಾವತ್ತ?
ಏ ಸೀತಾ, ನಮ್ಮನೇನು ಮಾಡ್ತಿ?
ಹಾ ಹಾ. ಹಾ ಹಾ.
ವಾಲ್ಮೀಕಿ ಗುಡಿಸಲೊಳಗ ನಿಮ್ಮ ಕೂಸಿನ ಹಾಕಿ ಬಂದದಿ ತೊಟ್ಲಾಗ.
ಹಾ. ಹೌದ್ ಹೌದ.
ನಮ್ಮ ಮಕ್ಕಳು ನಮ್ಮ ಕೈಯಾಗದಾವ.
ಕೈಯಾಗದಾವು.
ಕೂಸಿನ ಹಾಕಿ ಬಂದಿ.
ಹೌದೌದ್ರಿ.
ಅಲ್ಲಿ ಯಾರ ಹೋದ್ರಂದ್ರ ಅದ್ನೇನು ಹೇಳ್ತಿ?
ಹಾ ಹಾ. ಅವಾಗ ಅವಾಗ ಯಾರಿಗೆ ಹೇಳ್ತಿ?
ಅವಾಗ ಯಾರಿಗೆ ಹೇಳ್ತಿ? ಅಂದಾಗ ತಮ್ಮ ಓಡಿ ಹೋಗಿ ಸೀತಾ ನೋಡಿಲತ್ತ ಗುಡಿಸಲೊಳಗ.
ಏನ್ ಮಾಡ್ತಾರ ಅವಾಗ? ಹಾ ಹಾ, ಏನಾತ್ರಿ?
ಅವಾಗ ವಾಲ್ಮೀಕಿ ಮಹರ್ಷಿ ತಪ್ಪಾಗೈಲತ್ತಿದ್ದ.
ಹಾ ಹಾ. ಹೌದೌದ್ರಿ.
ಎಬಸ್ಬಾರ್ದು ಇವನ.
ಏನ್ ಮಾಡ್ತಾರ?
ಎಬಸ್ಬಾರ್ದಂತ ಹೇಳಿ ಕೂಸಿನ ತಗೊಂಡ ಹಾದಳತ್ತ ಹಳಕ್ಕ.
ಏನ್ ಮಾಡ್ತಾರ್ರಿ? ಹಾ, ಅವಾಗ ಏನಾತು?
ವಾಲ್ಮೀಕಿ ಮಹರ್ಷಿ ಎದ್ದು ನೋಡದತ್ತ.
ಹಾ ಹಾ, ಏನ್ ಮಾಡ್ತಾರ?
ಎದ್ದು ನೋಡದತ್ತ.
ಹಾ ಹಾ.
ತೊಟ್ಲ ಒಳಗ ಕೂಸಿದ್ದಿದ್ದಿಲ್ಲ.
ಹಾ ಹಾ, ಕೂಸಿಲ್ಲ.
ಸೀತಾರೇ ಅರ್ವಿ ತೊಳಕ್ ಹೋಗ್ಯಾಳ.
ಹೌದೌದು.
ಕೂಸರೇ ತೊಟ್ಲಾಗಿಲ್ಲ.
ಹಾ ಹಾ.
ಬಂದು ಕೇಳಂದ್ರ ಏನು ಹೇಳಿ?
ಹಾ, ಏನ್ ಮಾಡ್ತಾರ ಅವಾಗ?
ಅವಾಗ ಕೂಸಿನ ಮಾಡಿಕೊಟ್ಟಾರು.
ಹಾ ಹಾ. ಹಾ ಹಾ.
ಯಾವ ಹೆಂಗಸಿನ ಹಡದಾಳು ಅಂತ ಹೇಳ್ತಾರವ್ರು.
ಹಾ ಹಾ. ಹಾ, ಹೇಳ್ತಾರ್ರಿ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೆಂಗ?
ವಾಲ್ಮೀಕಿ ಮಹರ್ಷಿ ಕೂಸಿನ ತಯಾರು ಮಾಡ್ಬೇಕಾದ್ರ ಯಾವ ಯಂತ್ರ ಜಂತ್ರ ಮಂತ್ರ ಓದ್ಲಿಲ್ಲ, ಮಂತ್ರದಿಂದ ಮಾಡ್ಲಿಲ್ಲ.
ಹಾ, ಏನಾತು? ಹಾ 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 ಏನಿಲ್ಲ.
ಒಂದು ಕೆಲಸ ಮಾಡ್ದ.
ಹೆಂಗ ಮಾಡ್ಯಾರು?
ಅವ ಕೂತಿರುವಂತ ಜಾಗನ್ಯಾಗ ಜೇಕದ ಗಡ್ಡಿ ಬೆಳೆದಿತ್ತು ಭೂಮಿ ತಲೆ ಮ್ಯಾಗ.
ಏನಾಗಿತ್ತು? ಹಾ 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 ಹಾ
ಅದಕ್ಕೆ ಮರಾಠ್ಯಾಗ ಲವಾಳಿ ಗಡ್ಡೆ ಅಂತಾರ.
ಲವಾಳಿ ಗಾಡಿ ಎತ್ತಾರು.
ಜೇಕದ ಗಡ್ಡಿ ಬೆಳೆದಿತ್ತು.
ಹಾ, ಏನಾತ ಅವಾಗ?
ಜೇಕದ ಗಡ್ಡಿ ತಗೊಂಡ.
ಏನ್ ಮಾಡ್ತಾರ?
ಜೇಕದ ಗಡ್ಡಿ ಎದ್ರಾಗ ಬೆಳೆದಿತ್ತು?
ಎದ್ರಾಗ.
ನಮ್ಮ ಮಣ್ಣಾಗ.
ಹೌದ್ ಹೌದು.
ನನ್ನ ಮಣ್ಣಿಗೆ ಹತ್ತೈತಿ ಅಂದ್ರೆ ನಿಮ್ಮ ಅಪ್ಪನ ಎಲ್ಲ ನಿಮ್ಮ ಅಪ್ಪನ ಪಾಲ ಅಲ್ಲದು.
ಹಾ, ಅಲ್ಲ ಅಲ್ಲ.
ನನ್ನ ಮಣ್ಣು ಅದಕ್ಕೆ ಹತ್ತೈತೆ.
ಹಾ, ಹತ್ತದ.
ಜೇಕದ ಗಡ್ಡಿ ಅಂದ್ರೆ ನನ್ನ ಮಣ್ಣಾಗ ಬೆಳೆದದ.
ಹೌದೌದ್ರಿ.
ಜೇಕದ ಗಡ್ಡಿ ತಗೊಂಡ ಮಣ್ಣು ಯಾಕೆ ಕೂಸಿನ ಆಕಾರ ಗೊಂಬೆ ತಯಾರು ಮಾಡ್ದ.
ಏನ್ ಮಾಡ್ತಾರ? ಹಾ ಹಾ ಏನಾತು?
ತೊಟ್ಲಾಗ ಹಾಕಿ ಹಿಂಗ ತೂಗಿದ. ಆ ಕಡೆದ ಅಳ್ಕೋತ ಬತ್ತಿದ ಕೂಸ.
ಹಾ ಹಾ
ಕೂಸು ತಯಾರಾತು ಇಲ್ಲ ನಂಗಿಲ್ಲ.
ಹಾ, ಹೆಂಗ?
ಜೇಕದ ಗಡ್ಡಿ ಏನ ಮಣ್ಣಾಗ ಬೆಳೆದಿತ್ತು ಏನ ಅಂತರ್ ಬೆಳೆದಿತ್ತು?
ಯಾವ್ದು ಮಣ್ಣಾಗರ್ಲೆ?
ಆ ಮಣ್ಣಂದ್ರೆ ಹೆಣ್ಣು ಏನು ಗಂಡು?
ಹಾ ಹಾ, ಅದು ಹೆಣ್ಣ.
ನಿಮ್ಮ ಅಪ್ಪನ ಪಾಲು ಇದ್ರಾಗ ಏನೈತಿ?
ನಿಮ್ಮ ಅವನ ಪಾಲಲ್ಲಿ ಏನೈತಿ ಇದ್ರಾಗ?
ಮಣ್ಣು ಐತಿದೆ.
ಇಲ್ರಿ, ಅವ್ರಿಗೆ ಹೇಳತ್ತದೀವಿ ಮತ್ತೆ ನೀವೆಲ್ಲಿ ತಿಳ್ಕೊಂದಿರಿ ಏನ್ರಿ? ಹಾ,
ನೀ ನನಗ ಕೇಳ್ತೀವೋ ಹೊಳಿಗೆ ಅವ್ರು ಹೇಳ್ತೀವೋ?
ಇಲ್ರಿ, ಇವ್ ಬೇರೆ ಅದಾನ, ಇವ್ ಹೇಳತ್ತದೇವ, ಇಲ್ಲಿ ಬೇರೆ ಅದಾನ.
ಹಾ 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 ಹಾ. ಅದಕ್ಕೆ ತಮ್ಮ ಏನು ಹೇಳತ್ಯಾರು?
ಹಾ ಹಾ ಏನ್ ಹೇಳತ್ತಾರು?
ಪರಮಾತ್ಮ ಮಾಡ್ಯಾನ ಎಲ್ಲ ಅಂತ ಹೇಳತ್ಯಾರ.
ಹಾ, ಹೇಳತ್ತಾರಲ್ಲ.
ಏನು ಮಾಡ್ಯಾನ ಪರಮಾತ್ಮ?
ಹಾ, ಬೇಕಲ್ಲ.
ಸ್ವತಃ ಒಂದು ಗೊಂಬೆ ತಯಾರು ಮಾಡ್ಬೇಕಾಗಿತ್ತು, ತಾಕತ್ತಾಗ್ಲಿಲ್ಲ.
ಹಾ, ಏನಾತು? ಆಗ್ಲಿಲ್ಲ.
ಓಡಿ ಭುವನೇಶ್ವರಿ ಕಡೆ ಬಂದ.
ಹಾ ಹಾ ಏನಾತ ಅವಾಗ?
ತಾಯಿ ಭುವನೇಶ್ವರಿ, ಬರೇ ಒಂದು ಹಿಡಿ ಮಣ್ಣು ಕೊಡುವ ನನಗ.
ಹಾ ಹಾ ಹಾ, ಏನಾತು
ಒಂದು ಹಿಡಿ ಮಣ್ಣು ಕೊಟ್ಟ ಗೊಂಬೆ ತಯಾರು ಮಾಡ್ತಾನಂದ.
ಅವಾಗ? ಹಾ ಹಾ ಹಾ, ಏನಾತ?
ಆವಾಗ ಭೂಮಿ ತಾಯಿ ಹೇಳ್ತಾಳ, ಓ ಪರಮಾತ್ಮ, ನೀ ದೊಡ್ಡವ ಅಂತ ಹೇಳ್ತಾರ,
ಹಾ ಹಾ ನೀ ದೊಡ್ಡವ.
ನನ್ನ ತನಕ ಬರಬಾರ್ದಾಗಿತ್ತು.
ಹೌದೌದ್ರಿ.
ಬಂದಿ ಮಣ್ಣು ಕೊಡ್ತಾನ ಖರೆ, ನನಗೊಂದು ವಚನ ಕೊಡ್ಬೇಕು.
ಹಾ ಹಾ ಏನಾಗ್ತದ? ಏನತ?
ಏನಂತ ಹೇಳಿ?
ಏನತ?
ಈಗ ಮಣ್ಣು ಒಯ್ಯ, ನೀನಾಗೆ ಹೆಂಗ ನನ್ನ ಮಣ್ಣು ಓದಿಲ್ಲ, ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತೀನಿ ಅನ್ನುವಂಗ ವಚನ ಕೊಟ್ರೆ ಮಾತ್ರ ಮಣ್ಣು ಕೊಡ್ತೇನೆ, ಇದಕ್ಕೆ ಕೊಡಂಗಿಲ್ಲ ಅಂದಳು.
ಹಾ ಹಾ ಹಾ, ಹಂಗ. ಹಾ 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 ಹೌದು. ಅವಾಗ ಏನಾಗ್ತದ?
ಸ್ವತಃ ಪರಮಾತ್ಮ ವಚನ ಕೊಟ್ಟ.
ಏನತ?
ಏನಂತ ಹೇಳಿ?
ಏನಂತ ಹೇಳಿ?
ನಾನಾಗೆ ಹೆಂಗ ಮಣ್ಣು ಒಯ್ಲಕ್ ಬಂದೇನಿಲ್ಲ, ನಿನ್ನ ಮಣ್ಣು ತಂದು ನಿನಗ ಕೊಡ್ತೀನಿ ತಾಯಿ.
ಹಾ, ಹಂಗ. ಹೌದೌದು.
ವಚನ ಕೊಟ್ಟ.
ಅವಾಗ
ವಚನ ಕೊಟ್ಟ ಮೇಲೆ ತಮ್ಮ ಮಣ್ಣು ಹೋದ ಎರಡು ಗೊಂಬೆ ಮಾಡಿಟ್ಟ.
ಏನಾತ್ರಿ? ಏನಾತು? ಹಾ ಹಾ ಏನಾತ ಅವಾಗ?
ಒಂದು ಹೆಣ್ಣು ಗೊಂಬೆ, ಒಂದು ಗಂಡು ಗೊಂಬೆ, ಎರಡು ತಯಾರು ಮಾಡಿದ.
ತಯಾರು ಮಾಡ್ರು. ಏನಾತು?
ದಿನನಿತ್ಯ ಒಂದು ದಗದಾಗ್ತಿತ್ತು.
ಏನಾಗ್ತಿತ್ತ ಅಲ್ಲಿ?
ವಿಮಲಿಸ್ ಅನ್ನುವಂಥ ಪಿಸಾಚಿ ಬಂದು ದಿನನಿತ್ಯ ಗೊಂಬೆ ಕೆಡಿಸಿ ಹೋಗ್ತಿತ್ತು.
ಏನ್ ಮಾಡ್ತಪ್ಪ? ಅವಾಗ ಏನಾತು?
ಪರಮಾತ್ಮ ಕೂತು ವಿಚಾರ ಮಾಡ್ದ.
ಏನ್ ವಿಚಾರ ಮಾಡ್ತಾರ?
ಏನಂತೇಳಿ?
ಏನತ್ತ?
ಹಿಂಗ ಗೊಂಬೆ ತಯಾರು ಮಾಡಿ ಇಡ್ಲಕತ್ತೇನಿ, ಇದರ ಬಂದು ಕೆಡಿಸಿ ಹೊಂಟದ, ಇನ್ನು ಸೃಷ್ಟಿ ಆಗುದು ಹೆಂಗಂದ.
ಹಾ ಹಾ ಹೌದು ಹೌದು. ಅವಾಗ
ಒಂದು ವಿಚಾರ ತೆಗದ.
ಏನ್ ಮಾಡ್ತಾರ?
ಎರಡೂ ಗೊಂಬೆ ಹೊಟ್ಟಿ ಮ್ಯಾಗಿಂದ ಸ್ವಲ್ಪ ಮಣ್ಣು ತೆಗದ.
ಏನ್ ಮಾಡ್ರು? ಏನ್ ಮಾಡ್ತಾರ?
ತೆಗದ ಕಿಸಿಂದ ನಾಯಿ ತಯಾರು ಮಾಡ್ರು.
ನಾಯಿ ತಯಾರು ಮಾಡ್ರು.
ನಾಯಿ ಬಾಯಿ ಒಳಗ ಓ ಮತ್ ಬರೆದ್ರು.
ಹಾ ಹಾ, ಏನ್ ಮಾಡ್ತದ?
ನಾಲಿಗೆ ಮ್ಯಾಗ ಓ ಮತ್ ಬರೆದ್ರು.
ಹಾ ಹಾ.
ಓ ಮತ್ ನುಡಿಲಾಕ ಬರ್ಲಿಲ್ಲ ಅದಕ್ಕ.
ಬರ್ಲಿಲ್ಲ ಅವಾಗ.
ಆ ದಿನನಿತ್ಯ ವಿಮಲಿಸನ ಪಿಸಾಚ್ ಹೆಂಗ ಬರ್ತಿತ್ತಲ್ಲ ಹಂಗ ಬರುವಂಗ ಬತ್ತು.
ಹಾ. ಏನಾತ ಅವಾಗ?
ಇವನ್ ದಗದ ಮಾಡ್ರು.
ಏನ್ ಮಾಡ್ತಾರ?
ನಾಯಿ ಸುಮ್ಮ ಕೊಂಡ್ರಲಿಲ್ಲ.
ಹಾ ಹಾ, ಏನ್ ಮಾಡ್ತಾರ್ರಿ?
ಇದಕ್ಕ ಓ ಮತ್ತು ನುಡಿಲಾಕ ಬರ್ಲಿಲ್ಲ.
ಏನ್ ಮಾಡ್ಲಕ್ ಐತಿವ ನಾಯಿ?
ಆ ಪಿಸಾಚಿ ಯಾವಾಗ ನೋಡ್ತಲ್ಲ ವಾವ್ ರಾಗ ಹಚ್ಕೊಂಡಿತ್ತು.
ಹಾ. ಅವಾಗ ಏನಾತ್ರಿ?
ವಿಮಲಿಸನ ಪಿಸಾಚಿ ಬಿಟ್ಟು ಬಿಡುವಾರ್ದ ಓಡಿ ಹೋತು.
ಹಾ ಹಾ.
ಅದಕ್ಕೆ ಭೂಮಿ ತಲೆ ಮ್ಯಾಗ ಇನ್ನಾದ್ರೂ ನಾಯಿ ರಾಗ ಹಚ್ಚತೈತಿ.
ಹಾ ಹಾ. ಹಾ, ಹಸ್ತದ.
ಯಾವಾಗ?
ಯಾವಾಗ?
ಇಸ್ಲಾಂ ಧರ್ಮದವ್ರು ರಜಾ ಕೊಡ್ಲಕ್ ಹತ್ತರಂದ್ರ ಇಲ್ಲಿ ನಾಯಿ ಯಾವ ರಾಗ ಹಚ್ಚಲಕ್ಕ ಬೇಕು.
ಹಾ ಹಾ. ಏ ಹಸ್ತದ ರಾಗ.
ಯಾಕೆ ಹಚ್ತತಿ?
ಯಾಕ?
ಕೈಲಾಸದೊಳಗ ಹಾಕೂತ್ ಬಂದು ದಗದೈತಿದು.
ಹಾ ಹಾ.
ಇನ್ನು ಓಮೆಲ್ಲ ಗಂಡ ಐತೆ ಅಂತ ಹೇಳಿದಿ.
ಹ್ಞೂ, ಹೇಳ್ಯಾರು.
ಓಮೆಲ್ಲ ಗಂಡ ಐತೆ ಅಂತ ನಿನಗೆ ಯಾರು ಹೇಳ್ಯಾರ?
ಹಾ, ಹೆಂಗ?
ಓಮೆಲ್ಲ ಗಂಡ ಆಗ್ಲಕ್ಕ ಸಾಧ್ಯ ಇಲ್ಲ.
ಹಾ ಹಾ.
ತಮ್ಮ ಒಂದು ಸಣ್ಣ ಉದಾಹರಣೆ.
ಹೆಂಗ್ರಿ?
ನಾನು ಕಟ್ಕೊಳಕ್ಕಿಂತ ಮೊದಲ ಸಸಾರ.
ಹಾ, ಸಸಾರ.
ಹೆಂಗ?
ಹೆಂಗ?
ನಾನು ಕಟ್ಕೊಳಕ್ಕಿಂತ ಮೊದಲ ಸಸಾರ.
ಸಸಾರ.
ನಾನು ಕಟ್ಕೊಂಡ ಮೇಲೆ ಚಾಲು ಆತು ಸಂಸಾರ.
ಸಂಸಾರ.
ನಾ ಬಂದ ಬಳಕ ಸೋದು ಮುಂದೊಂದು ಪೂಜೆ ಬಂದದ.
ಏನಾತು? ಹಾ, ಅವಾಗ
ನಾ ಬರೋಕ್ಕಿಂತ ಮೊದಲು ಪೂಜೆ ಬಂದತನ?
ಎಲ್ಲ ಏನಿಲ್ಲ.
ಬಂದಿಲ್ಲ. ಹಂಗ ಓ ಮತ್ತು ನಾಮ ಬರ್ಬೇಕಾದ್ರೆ ಹೋದ ಮುಂದೆ ಒಂದು ಬಂದ ಪೂಜೆ ಕೊಟ್ಟಾಗ ಓಮ, ಆಮೇಲೆ ಬತ್ತ ನಿನಗ ನಾಮ.
ಹಾ ಹಾ, ಏನಾಗ್ತದ? ಹಾ. ಓಮ. ಹಾ ಹಾ.
ಇದ್ದರ್ಕ ಇರ್ಲಿಲ್ಲ ಏನು.
ಹಾ ಹಾ.
ನಾ ಬಂದ ಬಳಕ ಓಮ.
ಓಮ.
ನಾ ಬರೋಕ್ಕಿಂತ ಮೊದಲು ಎಲ್ರ ಓಂ ಬಂದತನ?
ಏನಿಲ್ಲ.
ಅದಕ್ಕೆ ತಮ್ಮ ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಬೇಡ.
ಹಾ ಹಾ. ಹಾ ಹಾ.
ಒಂದ್ ಅಗದ ಹೇಳೇನ್ರಿ.
ಏನ್ ಹೇಳ್ಯಾನ ಮಾತ?
ಜೋಕುಮಾರ್ ಇದ್ದತ್ತಿಪ್ಪ.
ಹೋ ಹಾ.
ಹ್ಞೂ, ಹಿಂಗ ಸೊಂಟಿ ಕಟ್ಕೋತಿದ್ದತ್ತ.
ಬಾರ್ದ ನಾಲ್ಕು ಮಾರ
ಆ ಹುಂಚಿಕಾಯಿ ಬಿಡಿದ.
ಹೇಳ್ಯಾನವ, ನಾಲ್ಕು ಮಾರ ಹುಂಚಿನಕಾಯಿ.
ಅವ ಎಲ್ಲಾರು ಹೇಳ್ತಾರ ಅವ್ನ್ ಜಾಲಿಕಾಯಿ ಬಿಡ್ತಿದ್ದತ್ತ, ಇವ್ ಹೇಳ್ತಾನ ಹುಂಚಿಕಾಯಿ ಬಿಡ್ತಿದ್ದತ್ತ.
ಹಾ ಹಾ. ಏನೇನು ಬಾ ತೆಂಗಿನಕಾಯಿ ಹಿರ್ತ ಅಂತ ಹೇಳ್ತಾನ ಹಂಗಲ್ಲ.
ಹಲೋ ತಮ್ಮ, ಜೋಕುಮಾರ್ ಹುಟ್ಟಿದ ತಳಾರ ಗೊತ್ತೈತೆ ನಿನಗ?
ಹಾ, ಏನಾತು? ಹಾ, ಹೆಂಗ ಹುಟ್ಟ್ಯಾನು?
ಇವೇನ್ ಹೇಳ್ತಾನು?
ಏನ್ ಹೇಳ್ತಾರು?
ಬರೀ ಅವನು ಬಾರ್ದಾನೆ ಹೇಳೋದು ಮಾಡಿದಿ, ಅವ ಹುಟ್ಟ್ಯಾನ ಎದ್ರಲ್ಲ ಅನ್ನೋದು ಅರಿವು ಐತೆ ನಿನಗ?
ಹಾ ಹಾ. ಏನಾತು?
ಆ ಬಾರ್ದಾನೆ ಕಾಡ್ ದೊಡ್ಡದಿರ್ಬೇಕಾಗೈತಿ.
ಹಾ, ಯಾಕ?
ಒಂದ್ ಅಗದಾಗಿತ್ತಮ್ಮ ತಳದಾಗ.
ಏನಾಗಿತ್ತು?
ಒಬ್ಬ ಕುಂಬಾರ ಮಣ್ಣು ಹೊರ್ಲಕ್ಕ ಕತ್ತಿ ಸಾಕಿದ್ದ.
ಹಾ ಹಾ, ಏನಾತ ಅವಾಗ?
ಕುಂಬಾರ ಮಣ್ಣು ಹೊರ್ಲಕ್ಕ ಕತ್ತಿ ಸಾಕಿದ್ದ.
ಹಾ ಹಾ. ಹಾ, ಏನಾತು?
ದಿನನಿತ್ಯ ಅಡಿಯಾಗ ಕತ್ತಿ ಮೇಲಕ್ಕ ಬಿಡ್ತಿದ್ದ.
ಹಾ ಹಾ, ಏನಾತ ಅವಾಗ?
ಒಂದ್ ಅಗದಾಗಿತ್ತಪ್ಪ.
ಏನಾಗಿತ್ತು?
ಒಂದ 7-8 ಮಂದಿ ಹೆಣ್ಮಕ್ಳ ನದಿ ಒಳಗ ಸ್ನಾನ ಮಾಡ್ತಿದ್ರು.
ಹಾ ಹಾ. ಹಾ ಹಾ. ಏನಾತ ಅವಾಗ?
ಒಬ್ಬ ಜೋಕ್ ಋಷಿ ಹಾದು ನಡೆದಿದ್ದ.
ಹಾ ಹಾ, ಏನಾತು?
ಅದ ನದಿ ದಂಡಿ ಹಿಡಿದು ಜೋಕ್ ಋಷಿ ಹಾದು ನಡೆದಿದ್ದ.
ಹಾ ಹಾ. ಏನಾತ ಅವಾಗ?
ಇವನು ನೆದರ್ ಬಿತ್ತ ಹೆಣ್ಮಕ್ಳ ಮ್ಯಾಲ.
ಏನ್ ಮಾಡ್ತಾರ್ರಿ?
ವೀರ್ಯ ತಡ್ಕೊಳ್ ತಾಕತ್ತಾಗ್ಲಿಲ್ಲ ಜೋಕ್ ಋಷಿಗೆ.
ಹಾ, ಏನ್ ಮಾಡ್ತಾನ?
ಆ ಹೆಣ್ಮಕ್ಳ ಮೈ ಏನ್ ನೋಡಿದಿಲ್ಲ, ಒಂದ ಪೆಟ್ಟಿಗೆ ತಾಕಿಡಿಲ್ಲ ಅದು ರೀ.
ಹಾ ಹಾ ಹೋ
ಸಂಧಾನ ಸಂದೆಲ್ಲ ಕಾಮ ಉತ್ಪತ್ತಿ ಆತು.
ಹೌದೌದು. ಏನಾತ ಅವಾಗ?
ಜೋಕ್ ಋಷಿ ವೀರ್ಯ ಜರದ ಕರಿಕಿ ಮೇಲೆ ಬಿತ್ತು.
ಹಾ ಹಾ ಏನಾತ್ರಿ?
ಕರಿಕಿ ಮೇಲೆ ಬಿದ್ದಾಗ ಮತ್ತೆ ದಿನನಿತ್ಯ ಕತ್ತಿ ಹೆಂಗ ಮೇಲಕ್ ಹೋಗ್ತಿತ್ತಲ್ಲ, ಮೇಲಕ್ ಹೋತ ಹಸಿರು ಕರಿಕಿ ನೋಡಿ, ಹಸಿರು ಕರಿಕಿ ನೋಡಿ ಮೇಲಕ್ಕಾಯ್ತು.
ಹಾ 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 ಏನಾತ ಅವಾಗ? ಹೌದೌದ್ರಿ. ಹಾ ಹಾ
ಆ ಕರಿಕಿ ಒಳಗೆ ಏನು ಬಿದ್ದಿತ್ತಲ್ಲ ಇವ್ರೇ, ಆ ಕತ್ತಿ ಹೊಟ್ಟಿ ಒಳಗೆ ಹೋತು.
ಏನಾತ ಅವಾಗ? ಹಾ ಹಾ ಏನಾತ?
ಆತ ದಿನನಿತ್ಯ ಹೆಂಗ ಮನೆಗೆ ಬರ್ಬೇಕು ಹಂಗ ಬರ್ತಿತ್ತು.
ಹಾ ಹಾ ಏನಾತ್ರಿ?
ಕೆಲವೊಂದು ದಿನ ಕಳೆದು
ಹಾ ಹಾ ಏನಾತ ಅವಾಗ?
ಕತ್ತಿ ತುಂಬಿ ಐಲಕಾತ ಅವನ ಮನ್ಯಾಗ.
ಹೌದೌದು.
ಆತ ಇವ್ ರಾತ್ರಿ ಹೊರಗೆ ಕಟ್ತಿದ್ದ, ಮನ್ಯಾಗ ಇರ್ತಿದ್ದ.
ಹಾ ಹಾ ಏನಾತ್ರಿ?
ಬಾರ ದೋಣಿ ಆಗಿತ್ತು.
ಹಾ ಹಾ
ಕತ್ತಿ ಐತ್ರಿ ಯಾವ ಯಾರ ಮನ್ಯಾಗ ಐತಮ್ಮ?
ಹಾ ಯಾರ ಮನ್ಯಾಗ?
ಕುಂಬಾರನ ಮನ್ಯಾಗ.
ಕುಂಬಾರ ಮನ್ಯಾಗ ಐತ ಅದ ಕತ್ತಿ.
ಹ್ಞೂ, ನನಗೆ ಹೇಳ್ಬೇಡ, ಆ ಕಡೆ ಹೇಳ.
ಹ್ಞೂ ಇಲ್ಲ.
ಕುಂಬಾರನ ಮನ್ಯಾಗ ಐತು
ಏನಾತ ಅವಾಗ?
ಕತ್ತಿ ಎಲ್ಲ ಐತು.
ಹಾ ಏನಾತು?
ಕತ್ತಿ ಹೊಟ್ಟಿಲ್ಲ ಕತ್ತಿ ಹುಟ್ಟಿದ್ರ ಕುಂಬಾರ ಇಟ್ಕೋತಿದ್ದ.
ಹೆಂಗ ಹುಡ್ತದ?
ಚೀಸ್ ಒಳಗೆ ಬೇರೆ ಹುಟ್ಟತದು.
ಹೆಂಗ ಚೀಸ್ ಹುಡ್ತು?
ಎದ್ದು ನಸಿಕಿನ್ಯಾಗ ನೋಡಿದ,
ಹಾ ಹಾ
ಕತ್ತಿ ಹೊಟ್ಟಿಲ್ಲ ಕತ್ತಿ ಹುಟ್ಟಿದ್ದಿಲ್ಲಪ್ಪ ಅದು.
ಹೆಂಗ?
ಶರೀರ ಎಲ್ಲ ಮನುಷ್ಯ ಅಂದಿತ್ತು, ಬಾರ್ದನ್ ಮಾತ್ರ ಕತ್ತಿ ಮೇಲೆ ಜಗ್ಗಿತ್ತು.
ಹಾ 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 ಏನಾತ ಅವಾಗ?
ಹುಟ್ಟಿದ ಕತ್ತಿ ಹೊಟ್ಟಿದ ಹುಟ್ಟಿತ್ತು.
ಹೌದ್ ಹೌದ್ರಿ.
ಅಲ್ಲಿ ಒಂದು ದಗದಾತ್ರಿ.
ಏನಾತು?
ಅಲ್ಲಿ ಕುಂಬಾರ ವಿಚಾರ ಮಾಡ್ದ,
ಹಾ ಹಾ ಏನು ವಿಚಾರ ಮಾಡ್ತಾನ ಕುಂಬಾರ?
ಕತ್ತಿ ಹೊಟ್ಟಿಲ್ಲ ಕತ್ತಿ ಹುಟ್ಟಿದ್ರೆ ಇಟ್ಕೋತಿದ್ನಿ, ಇದು ಕತ್ತಿ ಹೊಟ್ಟಿಲ್ಲರೇ ಮನುಷ್ಯ ಹುಟ್ಟ್ಯದ, ಜೋಡ್ನಾರೇ ಫರಕ್ ಬಿದ್ದದ, ಇದನ್ನು ನನ್ನ ಮನೆಯಾಗ ಅವನ ಎಲ್ಲ ಇಟ್ಕೋತಿದ್ದ.
ಹೌದೌದ್ರಿ. ಹಾ ಮನುಷ್ಯ ಹುಟ್ಟ್ಯದ. ಹಾ ಹಾ ಏನ್ ಮಾಡ್ದ ಆತು?
ಖರೆ ಅವನ ಮನ್ಯಾಗ ಒಂದು ದಗದ ಬೇರೆ ಇತ್ತು.
ಏನಾಗಿತ್ತು ಕುಂಬಾರ ಮನ್ಯಾಗ?
ಅವನು ಹ್ಯಾಂತಿ ಜಗಳಾಡಿ ಒಂದು ವರ್ಷ ಆಗಿತ್ರಿ.
ಹೋ ಹಾ ತವ್ರ ಮನೆಗೆ ಹೋಗಿದ್ರು.
ತವ್ರ ಮನೆಗೆ ಹೋಗಿದ್ಳು ಆಕಿ. ನೀವು ಕುಂಬಾರ ವಿಚಾರ ಮಾಡ್ದ,
ಏನ್ ವಿಚಾರ ಮಾಡ್ತಾನ?
ಇದನ್ನ ಜರ್ಕರ್ ನನ್ನ ಮನ್ಯಾಗ ಇಟ್ಕೊಂಡೆ ಅಂದ್ರ ಎಂತ ಕುಂಬಾರು ಹ್ಯಾಂತಿ ಹೋಗಂಟ್ಲ ಕತ್ತಿ ಸಹಿತ ಬಿಟ್ಟಿಲ್ಲ ಮಗ.
ಹಾ ಹಾ ಯಾಕ? ಹೋ
ಹಿಂಗಂದ್ರ ಏನ್ ಮಾಡ್ಲಿ ಅಂದ.
ಹಾ ಹಾ
ಅದನ್ನ ತಮ್ಮ ದಾಟಿಸ್ಬೇಕಾತ್ ಬೇರೆ ಕಡೆ.
ಏನ್ ಮಾಡ್ತಾರ ಅವಾಗ?
ಇನ್ನ ಭಾಳ ಅಂದ್ರ ಜಾತಿ ಪೆಟ್ಟು ಹೊತ್ತದ.
ಹಾ ಹಾ
ಒಬ್ಬರ ಮನ್ಯಾಗ ಹೋಗಿ ಜಾಕಿ ಆದಿ, ಒಬ್ಬರ ಮನ್ಯಾಗ ಹೋಗಿ ಬಡಿಸ್ಕೊಂಡ ಸಾತಿ, ಹೊಗಸ್ರು ಬಂದು ಐದೇಶಿ ಮಾಡ್ಬೇಕಾತು.
ಹಾ ಏನ್ ಮಾಡ್ಯಾರು? ಹಾ ಹಾ ಹೌದ್ ಹೌದ್ರಿ.
ಇಂಥದ್ದೆಲ್ಲ ನೋಡು ದೊಡ್ಡವದಿನ ಹೇಳ್ತಿ.
ಹಾ ಹೇಳ್ತಾರ.
ದೇವ್ರ ಜೋಕುಮಾರ್ ಅಂದ್ರ ಬಡಿಸ್ಕೊಂಡ ಸಾಯ್ತೀರಿ ಅಂದ್ರ ದೇವ್ರ ಅನ್ಬೇಕು, ಏನ ದೇವ್ ಅನ್ಬೇಕು?
ಹಾ ಹಾ ಹಾ
ನಿನಗೆ ಹೆಂಗ ದೇವ್ರ ಅನ್ಬೇಕು?
ಹೆಂಗ ಅನ್ಬೇಕು? ದೇವ್ರು ಬೇಕಲ್ಲ.
ಅದಕ್ಕೆ ತಮ್ಮ ಏನ್ ಹೇಳ್ತಾರಂದ್ರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ.
ಹೋ ಏನ್ ಹೇಳ್ತಾರಿ? ಹಾ ಹಾ
ಇನ್ನು ಸೀತಾ ಅಂದ್ರ ಕಮ್ಮಿ ಅದಾವತ್ರಿ ಸೀತಾ.
ಹಾ ಹೇಳ್ತಾರು.
ರಾಮನಕಿತ ಸೀತಾ 4,12,000 ವರ್ಷ ದೊಡ್ಡಕ್ಕಿದಾಳ ಅಂತ ಹೇಳಿ ಪುರಾಣ ಲೇಖಿ ಬರ್ದಿಟ್ಟಾರ.
ಹಾ ಸೀತಾ ಹಾ ಹಾ ಬರ್ದಿತ್ತಾರ್ಲೆ.
ಪುರಾಣಿನ ನನ್ನ ಮನ್ಯಾಗ ಹುಟ್ಟಿಲ್ಲ, ನಿನ್ನ ಮನ್ಯಾಗ ಹುಟ್ಟಿಲ್ಲ.
ಹಾ ಏನಿಲ್ಲ ಏನಿಲ್ಲ.
ಜರ ನೀರು ಕುಡಿತನ ಹೋದ್ರಿಯಪ್ಪ.
ನೀರು ಕುಡ್ದು ಹತ್ರಿ.
ನೀವು ಚಾ ಕುಡ್ರಿ,
ನೀರ್ ಕುಡಿ.
ನೀ ಚಾ ಕುಡಿತಮ್ಮ.
ಹೋರಿ.
ಓರೆ ನೀರು ಕೂಡ ಚಾಲು ಮಾಡ್ತಾರ, ಸುಮ್ಕೊಂಡ್ರಿ ನೀವು. ನೀರು ಕೂಡ ತಗೊಳತ್ರಿ, ನಾವು ಒಟ್ಟು ಕುಡಿತೀವ್ರಲ್ಲ. ಹ್ಞೂ, ತಗೋ.
ನೀರು ಕುಡು ಕುಡ್ದು ಹತ್ತದೈತಿ ನೀನು.
ಇನ್ನ ಮುಂದೆ ಚಾಲು ಮಾಡ್ರಿ.
ಹಾ.
ಏನಾತ್ರಿ?
ಹೇಳತ್ಯಾರ.
ಏನಾತ?
ಪರಮಾತ್ಮ ಮಾಡ್ಯಾನೋ, ಪರಮಾತ್ಮನೇ ದೊಡ್ಡವ.
ಹಾ ಹಾ.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯನ ಮನ್ಯಾಗ ಬಂದ ಕೂಸಾಗಿ ಆಡಿ ಹೋಗ್ಯಾರ ಇವ್ರು.
ಹಾ, ಏನಾಗ್ತದ? ಹಾ ಹಾ. ಹಾ, ಆಡಿ ಹೋಗ್ಯಾರ್ಲಿ.
ದೊಡ್ಡವ ಇದ್ದಲ್ಲ.
ಹಾ ಹಾ, ದೊಡ್ಡವ್ರ.
ಅಕ್ಕಿ ಮನ್ಯಾಗ ಕೂಸಾಗಿ ಬೀಳುದೇನು ಕೊಳಂಬಿದ್ದಿತ್ತು.
ಹೌದ್ ಹೌದ.
ದೊಡ್ಡವ ಇದ್ದಲ್ಲ.
ಹಾ ಹಾ.
ಏ ಅದ್ಯಾಕಾದಿತ್ತು, ಕೂಸಾಗಂಗಿಲ್ಲ ಅನ್ಬೇಕಾಗಿತ್ತು.
ಏನ್ ಬೇಕ್ರಲಿ?
ಈ ದಗದ ಹೇಳ್ಬೇಡ ತಮ್ಮ.
ಹಾ ಹಾ.
ನಿನಗ ಕೇಳತ್ತೀನಿ.
ನನಗ ಕೇಳ. ಹ್ಮ್.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ.
ಹೊಂಟ ಹೋದ.
ಏ ಸತ್ವ ತಗೋಬೇಕಂದ್ರ ನನ್ನ
ಅನುಸಯನ.